ಸಂಕೀಘಟ್ಟ ವಿ,ಎಸ್,ಎಸ್,ಏನ್ ಕಾಂಗ್ರೆಸ್ ತೆಕ್ಕೆಗೆ. ರಾಜ್ಯ ಕಾಂಗ್ರೆಸ್ ಮಹಾಮಂಡಲ ನಿಯಮಿತ ನಿರ್ದೇಶಕರು ಎಚ್ ಎನ್ ಅಶೋಕ್ ರವರ ನೇತೃತ್ವದಲ್ಲಿ ನಾರಾಯಣಪುರ ರಿಜ್ವಾನರವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಈ ವೇಳೆಯಲ್ಲಿ ಎಚ್ ಎನ್ ಅಶೋಕ್ ರವರು ಮಾತನಾಡಿ, ರೈತರು ಹೈನೋದ್ಯಮ ಉಳಿಸಿಕೊಂಡು ಬಂದಿರುವುದು ಅವರ ಬದುಕಿಗೆ ಸಂಜೀವಿನಿಯಾದಂತಿದೆ. ಇಂದಿನ ಕಡಿಮೆ ಕಾಲಘಟ್ಟದಲ್ಲಿ ಬೇಸಾಯ ಮಾಡಿದರೆ ಲಾಭ ಸಿಗುವುದರ ಬಗ್ಗೆ ಖಾತ್ರಿ ಇಲ್ಲದಿದ್ರೂ ಕೂಡ ಬೇಸಾಯದ ಜೊತೆಗೆ ಹೈನುಗಾರಿಕೆ ಮಾಡಿದರೆ ಬದುಕಿನ ಭಾರವನ್ನ ಸ್ವಲ್ಪ ಮಟ್ಟಿಗಾದರೂ ಕೂಡ ಹಗುರು ಮಾಡಬಹುದಾಗಿದೆ. ಹೈನುಗಾರಿಕೆಯಲ್ಲಿ ಪುರುಷರಿಗಿಂತ ಮಹಿಳೆಯರು ಹೆಚ್ಚಾಗಿ ತೊಡಗಿಸಿಕೊಂಡು ಕುಟುಂಬದ ಮೊಗವನ್ನ ಎಳೆಯುತ್ತಿದ್ದಾರೆ. ಇದು ಎಲ್ಲರಿಗೂ ಮಾದರಿ. ಹೈನುಗಾರಿಕೆ ಇಲ್ಲದ ಗ್ರಾಮಗಳ ಅಭಿವೃದ್ಧಿಯನ್ನ ಊಹಿಸುವುದು ಕಷ್ಟವಾಗಿದೆ. ಮಾಗಡಿ ತಾಲೂಕು ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಹೈನುಗಾರಿಕೆಯಲ್ಲಿ ಪ್ರಥಮ ಸ್ಥಾನದಲ್ಲಿದ್ದು, ಹಾಲು ಉತ್ಪಾದನೆಯಲ್ಲಿ ಕರ್ನಾಟಕ ದೇಶದಲ್ಲಿಯೇ ಎರಡನೇ ಸ್ಥಾನದಲ್ಲಿದೆ ಅಂತ ತಿಳಿಸಿದರು. ಅಧ್ಯಕ್ಷರು ರಿಜ್ವಾನ ಮಾತನಾಡಿ, ರೈತರು ಹಾಲನ್ನ ಗ್ರಾಹಕರಿಗೆ ಮಾದರೆ ಮಾರಿದರೆ ಒಕ್ಕೂಟವು ಲಾಭ ಗಳಿಸಲು ಸಾಧ್ಯವಿಲ್ಲ. ಗ್ರಾಹಕರ ಬೇಡಿಕೆಗಿಂತಲೂ ಹಾಲಿನ ಉತ್ಪಾದನೆ ಜಾಸ್ತಿ ಇದೆ. ಇದರಿಂದಾಗಿ ಒಕ್ಕೂಟವು ಹಾಲಿನಿಂದ ನೂರಾರು ಉತ್ಪನ್ನಗಳನ್ನು ತಯಾರಿಸಿ ಮಾರುಕಟ್ಟೆಗೆ ಬಿಡುಗಡೆಗೊಳಿಸಿದೆ. ಅದರಿಂದಾಗಿ ರೈತರು ಹಾಲಿನ ಉತ್ಪನ್ನಗಳಿಗೆ ಹೆಚ್ಚು ಗ್ರಾಹಕರಾಗಬೇಕು. ಇನ್ನು ಕೆಎಂಎಫ್ ಎಂದಿಗೂ ಗುಣಮಟ್ಟದಲ್ಲಿ ರಾಜಿ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳಿದರು.
ಮಾಡ್ತೇನೆ ಸರ್. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಇವತ್ತು ತಾವು ಸಂಕೀಘಟ್ಟ ವಿ,ಎಸ್,ಎಸ್,ಎನ್ಗೆ ಅವಿರೋಧವಾಗಿ ಆಯ್ಕೆ ಆಗಿದ್ದೀರಾ ಸರ್. ಒಂದು ನಾಲ್ಕು ಮಾತಾಡಿ ಸರ್. ಏನು ಸರ್, ಬಾಲಕೃಷ್ಣ ಸಾಹೇಬ್ರಿಗೆ ಏನು ಹೇಳ್ತೀರಾ, ತಮ್ಮಾಜಣ್ಣವ್ರಿಗೆ ಏನು ಹೇಳ್ತೀರಾ, ಧನಂಜಯವ್ರಿಗೆ ಹೇಳ್ತೀರಾ, ನಿಮ್ಮ ನಿರ್ದೇಶಕಕ್ಕೆ ಏನು ಹೇಳ್ತೀರಾ, ಈ ಭಾಗದ ರೈತರಿಗೆ ಏನು ಹೇಳ್ತೀರಾ, ಒಂದು ನಾಲ್ಕು ಮಾತಾಡಿ ಸರ್.
ಸರ್, ಈ ಒಂದು ಸಹಕಾರ ಸಂಘದ ಈ ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ನನಗೆ ಅಧ್ಯಕ್ಷನನ್ನಾಗಿ ಮಾಡಿರ್ತಕ್ಕಂಥದ್ದು ತುಂಬ ಸಂತೋಷ ಆಗ್ತಾ ಇದೆ. ಇದು ಇದಕ್ಕೆ ನಾನು ನಮ್ಮ ನಾಯಕರಾದಂಥ ಬಾಲಣ್ಣವರು ಹಾಗೂ ತಮ್ಮಾಜಣ್ಣವರು ಹಾಗೂ ಎಂ ಕೆ ಧನಂಜಯಣ್ಣವ್ರಿಗೆ ಹಾಗೂ ನನ್ನೆಲ್ಲ ನಿರ್ದೇಶಕರುಗಳಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಪಕ್ಷದ ಎಲ್ಲ ಮುಖಂಡರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಓಕೆ, ಭಾಳ ಖುಷಿ ಖುಷಿ. ಈಗ ಈ ಒಂದು ಪಂಚಾಯಿತಿಯಲ್ಲಿ ತಮ್ಮ ಏನು ಯೋಜನೆ ಹಾಕೊಂಡಿದ್ದೀರಾ, ರೈತರಿಗೇನು ಸವಲತ್ತನ್ನು ಕೊಡೋದಕ್ಕೆ ತಾವೊಂದು ಯೋಜನೆ ಹಾಕೊಂಡಿರ್ತೀರಲ್ವಾ, ಏನು ನಿಮ್ಮ ಕನಸೇನು?
ಸರ್, ನಮ್ಮ ಸಂಘದ ಉದ್ದೇಶ ಏನಂದ್ರೆ, ನಮ್ಮ ಈ ಸಹಕಾರಿ ಸಂಘದ ಉದ್ದೇಶ ಈಗಾಗಲೇ ಬಿತ್ತನೆ ಕಾರ್ಯ ಆರಂಭ ಆಗೋಗಿದೆ. ಅದಕ್ಕೆ ತಕ್ಕಂತೆ ನಾವು ಪೂರಕವಾದ ಅದಕ್ಕೆ ರಾಸಾಯನಿಕ ಗೊಬ್ಬರ, ಉತ್ತಮ ಗುಣಮಟ್ಟದ ಬಿತ್ತನೆ ಬೀಜಗಳನ್ನ ಕೊಡ್ತಕ್ಕಂಥದ್ದು ಹಾಗೂ ನಮ್ಮ ಈ ಸಂಘದ ಮುಖಾಂತರ ರೈತರಿಗೆ ಕೃಷಿ ಕೃಷಿಗೆ ಅನುಕೂಲ ಆಗಲಿ ಅಂತ ಬೆಳೆ ಸಾಲನ ವಿತರಣೆ ಮಾಡ್ತಾ ಜಾರಿ ಮಾಡ್ತಕ್ಕಂಥದ್ದು ನಮ್ಮ ಉದ್ದೇಶ. ಮತ್ತೆ ಕುರಿ ಕೋಳಿ ಲೋನ್ಗೋಸ್ಕರ ಲೋನ್ ಕೊಡಿಸ್ತಕ್ಕಂಥದ್ದು ರೈತರಿಗೆ ಅನುಕೂಲ ಆಗಲಿ ಅಂತ.
ಓಕೆ, ಇಷ್ಟು ಅಧ್ಯಕ್ಷರು ಅಧ್ಯಕ್ಷರಿಗೆ ಭಾಳ ಧನ್ಯವಾದ. ನನ್ನ ನನ್ನೊಂದು ಪತ್ರಕರ್ತನಾಗಿ ನನ್ನೊಂದು ಆ, ಗ್ರಾಮೀಣ ಬ ಬದುಕ ರೈತರ ಬದುಕನ್ನು ಕಟ್ಟೋ ಕೆಲಸ ಆಗಬೇಕು. ನೀವು ಹೇಳ್ದಂಗೆ ಮಳೆ ಬಂದಿದೆ, ರೈತರಿಗೆ ಬೇಕು ರಸಗೊಬ್ಬರ ಬೇಕು, ಬೀಜ ಬೇಕು, ಮತ್ತು ಅವರ ಸಾಲ ಸೋಲುಗಳೆಲ್ಲ ಬೇಕಾದಾಗ ಸಮರ್ಪಕವಾದಂಥ ವ್ಯವಸ್ಥೆ ಆಗಬೇಕು. ಆವಾಗ ಈ ಒಂದು ವ್ಯವಸ್ಥೆಯನ್ನು ಏನು ಸಂಘಕ್ಕೆ ಒಂದು ಗೌರವ ಬರುತ್ತೆ. ಆ ನಿಟ್ಟಿನಲ್ಲಿ ನಿಮ್ಮ ಚಿಂತನೆಗಳು ಸಾಗಲಿ ಅಂತ ತಮಗೊಂದು ಮಾತನ್ನು ಹೇಳ್ತಾ, ಒಳ್ಳೇದಾಗಲಿ. ಮಾಗಡಿ ರಂಗನಾಥ ಸೋಮೇಶ್ವರ ಈ ಭಾಗದ ಸುಗ್ನಳ್ಳಿ ನರಸಿಂಹಸ್ವಾಮಿ ಮತ್ತು ಈ ಗ್ರಾಮ ದೇವತೆ ನಿಮ್ಗೆ ಇನ್ನೊಂದು ಶಕ್ತಿ ಕೊಡಲಿ, ರೈತರು ಸೇವೆ ಮಾಡಿ ಅಂತ ನಿಮಗೆ ಒಂದು ಧನ್ಯವಾದನ ಹೇಳ್ತಾ, ಮತ್ತು ನಮ್ಮ ಈ ಭಾಗದ ಇನ್ನೊಬ್ಬ ನಿರ್ದೇಶಕರು ನಾತ್ಮೀರ್ ಚಂದ್ರಶೇಖರ್ ಇದ್ದಾರೆ. ಚನ್ನಣ್ಣ ಮಾತಾಡಿ, ಇವರು ಏನು ಹೇಳ್ತೀರಿ, ಇವತ್ತು ಆಯ್ಕೆ ಆಗಿದ್ದಾರೆ.
ನಮ್ಮ ಸಂಕೀಘಟ್ಟ ವಿ ಎಸ್ ಎನ್ಗೆ ಇವತ್ತು ಸ್ನೇಹಿತರಾದಂಥ ರಿಜ್ವಾನ್ ಬೇಗ್ ಅವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅದು ಬಾಲಣ್ಣವರ ಮತ್ತು ತಮ್ಮಾಜಿಯವರ ಮಾರ್ಗದರ್ಶನದ ಮೇರೆಗೆ ನಮ್ಮೆಲ್ಲ ನಿರ್ದೇಶಕರ ಒಪ್ಪಿಗೆ ಮೇರೆಗೆ ಇವತ್ತು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ಈ ಅವಧಿಯ ಈ ನಿರ್ ನಮ್ಮ ಈ ನಿರ್ದೇಶಕರ ಅವಧಿಯಲ್ಲಿ ಹೊಸ ಬಿಲ್ಡಿಂಗು ಮತ್ತು ರೈತರಿಗೆ ರಸಗೊಬ್ಬರ, ಬೆಳೆ ಸಾಲ ಮತ್ತು ಹೈನುಗಾರಿಕೆ ಇಂಥದ್ದೆಲ್ಲ ಸಾಲ ವಿತರಣೆಯನ್ನು ಮಾಡಿಸ್ತಾ ಇದ್ದೀವಿ. ನಮ್ಮ ಸೊಸೈಟಿಯಿಂದ ಮ್, ಇನ್ನೂ ಅನೇಕ ಅಭಿವೃದ್ಧಿ ಕೆಲಸನ ರೈತರಿಗೆ ಮಾಡಬೇಕು ಅಂತ ತಗೊಂಡಿದ್ದೀವಿ. ಇಲ್ಲಿ ಮುಖ್ಯವಾಗಿ ನಮಗೆ ಬ್ಯಾಂಕು ಬೇಕಾಗಿತ್ತು, B D C C bank. ಅದು ನಮ್ಮ ನಿರ್ದೇಶಕರು ಮತ್ತು ಶಾಸಕರು ಮಾಡಬೇಕಾಗಿತ್ತು. ಅನಿವಾರ್ಯವಾಗಿ ಅದು ಯಾಕೋ ಆಯ್ತಾ ಇಲ್ಲ. ಅದನ್ನು ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಮ್, ಎಲ್ಲ ಥರದ ಆ, ರಸಗೊಬ್ಬರ ಬಂದಿದೆ. ಈಗ ವೀರ್ಯಕ್ಕೆ ಕೊರತೆ ಸರ್ಕಾರದ ಮಟ್ಟದಲ್ಲಿ ಕೊರತೆ ಇದೆ. ಆದರೆ ನಮ್ಮ ನೆಚ್ಚಿನ ನಾಯಕರಾದಂಥ ಆ, ಅಶೋಕ್ ಅಣ್ಣವರು ಗಮನ ಹರಿಸಿ ಆ, ಅತಿ ಜರೂರಾಗಿ ವೀರ್ಯವನ್ನು ಸರಬರಾಜು ಮಾಡಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಶಿವ ಶಿವಪ್ರಸಾದ್ ಹೇಳ್ತಾ ಇದ್ರು, ನಮ್ಮಲ್ಲಿ ಏನು ಗೊಬ್ಬರ ಕೊಡ್ತಾ ಇಲ್ಲ, ನಮ್ಮ ಗೋಲ್ಡನ್ ಸ್ಟಾಕ್ ಇದೆ, ಬೇಕಾದ್ರೆ ತೊಗೊಂಡೋಗಿ ಅಂತ.
ಹಾಂ,
ನೀವೀಗ ನೋಡಿದ್ರೆ ಗೊಬ್ಬರ ಇಲ್ಲ ಅಂತ ಹೆಂಗಿದೆ ಅರ್ಥ?
ಇಲ್ಲಿ ನಮಗೆ ನಮ್ಮ T A P M S ಅಲ್ಲಿ ಇರ್ಬೋದು, ಇಲ್ಲಿ ನಮಗೆ ವಿ ಎಸ್ ಎನ್ಗೆ ಬಂದಿಲ್ಲ. ಟಿ ಎ ಪಿ ಎಮ್ ಎಸ್ಗೂ ನಮಗೂ ಭಾರಿ ದೂರ.
ಹ್ಮ್
ಅದನ್ನ ವಿ ಎಸ್ ಎನ್ಗೆ ಸರಬರಾಜು ಮಾಡಿಸಿ ಅಲ್ಲಿದ್ದರೆ ನಾವು ಬೇಕಾದ್ರೆ ದುಡ್ಡು ಕೊಟ್ಟು ತಗೊಳಕ್ಕೆ ರೆಡಿಯಾಗಿದ್ದೀವಿ. ಆ, ನಮ್ಮ V S T A P S ಅಧ್ಯಕ್ಷರಿಗೂ ಕೇಳ್ಕೊತಾ ಇದ್ದೀವಿ.
ಓಕೆ ವೀಕ್ಷಕರೇ, ಕೇಳಿದ್ರಲ್ಲ, ಬಹಳ ಖುಷಿ ಖುಷಿ. ರಿಜ್ವಾನ್ ಪಾಷ ಅವರು, ರಿಜ್ವಾನ್ ಬೇಗ್ ಅವರು ಜನತೆ ಸೇವೆ ಮಾಡಿ, ರೈತರು ಸೇವೆ ಮಾಡಿ, ಆ, ಮತ್ತೆ ರೈತರು ಬದುಕನ್ನ ಕಟ್ಟಿ ಅಂತ ಹೇಳ್ತಾ ಇದನ್ನ ಕಾರ್ಯಕ್ರಮನ ಮುಗಿಸೋಣ. ಮತ್ತೆ ಎಲ್ಲ ನಿರ್ದೇಶಕರು ಸಹ ಇವತ್ತು ಬಹಳ ಲವಲವಿಕೆಯಿಂದ ಆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಾಯಿತು. ಆ, ಬಹಳ ಸಂತೋಷಕರ ವಿಚಾರ ಆ, ಅಂತ ಹೇಳ್ತಾ, ಆ, ವಿಶೇಷವಾಗಿ ಈ ಭಾಗದಲ್ಲಿ ವಿಶೇಷವಾಗಿ ಮಳೆ ಚೆನ್ನಾಗಾಗಿದೆ. ಈಗ ರೈತರಿಗೆ ಬೇಕಾದಂಥ ಗೊಬ್ಬರ, ಗೋಡು, ಆಮೇಲೆ ಮತ್ತೆ ಬೀಜ, ಬಿತ್ತನೆ ಬೀಜ, ಇವನ್ನೆಲ್ಲ ರೈತರು ಪ ಬೇಕಾದ ಸವಲತ್ತನ್ನ ಎಲ್ಲೋ ಇದು ಒಂದು ರೀತಿ ಅವರಿಗೆ ಒಂದು ರೀತಿ ಸವಲತ್ತುಗಳನ್ನು ಕೊಡೋದಲ್ಲಿ ಸಂಕೀಘಟ್ಟ ವಿ ಎಸ್ ಎಸ್ ಎನ್ ಒಂದು ಹೆಜ್ಜೆ ಮುಂದೆ ಹೋಗಲಿ, ಅಭಿವೃದ್ಧಿಯತ್ತ ಸಾಗಲಿ ಅಂತ ಹೇಳ್ತಾ ಈ ದಿನ ಕಾರ್ಯಕ್ರಮವನ್ನು ಮುಗಿಸೋಣ. ಆ, ಮತ್ತೆ ಅಧ್ಯಕ್ಷರಿಗೂ ಒಳ್ಳೇದಾಗಲಿ, ಇದನ್ನು ಸಹ ನೀವು ಆ, ಪ್ರಗತಿಯತ್ತ ಕೊಂಡೋಗ್ಲಿ ಅಂತ ಆ, ಹೇಳ್ತಾ ಈ ದಿನ ಕಾರ್ಯಕ್ರಮನ ಮುಗಿಸ್ತೇನೆ. ಸಮಯ ವಿಳಂಬ ಆಗ್ತಾ ಇದೆ. ಆ, ಎಲ್ಲರಿಗೂ ಧನ್ಯವಾದ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ.